ಶತ್ರುಗಳ ದಾಳಿಯಿಂದ ಭಾರತವನ್ನ ರಕ್ಷಿಸಲು ಭಾರತೀಯ ಸೈನ್ಯದ ಬತ್ತಳಿಕೆಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸೇರಿದೆ. ಸಂರಕ್ಷಿತ ವಲಯದಲ್ಲಿ ಶತ್ರು ರಾಷ್ಟ್ರಗಳ ಡ್ರೋನ್ ಹಾರಾಟವನ್ನ ನಡೆಸುತ್ತಿದ್ದರೆ ಅದನ್ನ ಅಲ್ಲಿಯೇ ನಿಷ್ಕ್ರಿಯಗೊಳಿಸುವ ಆಂಟಿ ಡ್ರೋನ್ ಜಾಮರ್ ಈಗ ಸೈನ್ಯದ ಬತ್ತಳಿಕೆಯಲ್ಲಿ ಭದ್ರವಾಗಿದೆ. ಹೌದು, ಬೆಂಗಳೂರು ಮೂಲದ ಏಡಿನ್ ಟೆಕ್ನಾಲಜೀಸ್ ನಿರ್ಮಿಸಿರುವ ಡ್ರೋನ್ ಜಾಮರ್ ಎಲ್ಆರ್ ಅನ್ನು ಈಗ ಭಾರತೀಯ ಸೈನ್ಯಕ್ಕೆ ಒಪ್ಪಿಸಲಾಗಿದೆ. ಈ ಆಂಟಿ ಡ್ರೋನ್ ಜಾಮರ್ ಸಂರಕ್ಷಿತ ವಲಯದಲ್ಲಿ ಶತ್ರುಗಳ ಡ್ರೋನ್ ಬರುತ್ತಿದ್ದಂತೆ ಅದನ್ನ ನಿಷ್ಕ್ರಿಯಗೊಳಿಸುತ್ತದೆ. ಐದರಿಂದ ಏಳು ಕಿಲೋಮೀಟರ್ ಅಂತರದಲ್ಲಿ ಯಾವುದೇ ಡ್ರೋನ್ ಬಂದರೂ ಇದು ಜಿಪಿಎಸ್ ಮೂಲಕ ಅದನ್ನ ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಈ ಆಂಟಿ ಡ್ರೋನ್ ಜಾಮರ್ಗೆ ಇದೆ. ಇನ್ನು ಇದರ ಮತ್ತೊಂದು ವಿಶೇಷತೆ ಎಂದ್ರೆ, ಒಂದು ವೇಳೆ ಆಂಟಿ ಡ್ರೋನ್ ಜಾಮರ್ ಬಗ್ಗೆ ತಿಳಿದ ಶತ್ರು ಪಾಳೆಯವೇನಾದರೂ ತಮ್ಮ ಡ್ರೋನ್ ಅನ್ನು ವಾಪಸ್ ಕರೆಸಿಕೊಳ್ಳಲು ಪ್ರಯತ್ನ ನಡೆಸುತ್ತಿದ್ದರೆ ಅದಕ್ಕೂ ಅವಕಾಶವನ್ನ ನೀಡದಂತೆ ಶತ್ರುಗಳ ಡ್ರೋನ್ ಅನ್ನು ಅಲ್ಲಿಯೇ ಬೀಳಿಸುತ್ತದೆ. ಏಡಿನ್ ಟೆಕ್ನಾಲಜಿಯ ಎಕ್ಸಿಕ್ಯೂಟಿವ್ ಅಡ್ಮಿನ್ ವಿಎಸ್ ಮಧು ಅವರು, ಇದರಿಂದ ಡ್ರೋನ್ ಯಾವುದೇ ಮಾಹಿತಿ ಸಂಗ್ರಹಿಸಿದ್ದರೂ ಅದು ರವಾನೆ ಆಗದಂತೆ ರಹಸ್ಯವನ್ನ ಕಾಪಾಡಲು ಅನುಕೂಲವಾಗುತ್ತದೆ ಎಂದಿದ್ದಾರೆ. ಇದನ್ನ ಮೊದಲು ಉಚಿತವಾಗಿ ನೌಕಾದಳಕ್ಕೆ ಅರ್ಪಿಸಲಾಗಿತ್ತು. ಅವರು ಇದನ್ನ ಬಳಸಿ ಪೂರೈಕೆಗೆ ಒಪ್ಪಿದ ಬಳಿಕ ಎರಡು ಜಾಮರನ್ನು ಭಾರತ್ ಎಲೆಕ್ಟ್ರಾನಿಕ್ಸ್ ಮೂಲಕ ಭಾರತೀಯ ನೌಕಾದಳಕ್ಕೆ ನೀಡಲಾಗಿದೆ. ಸದ್ಯ ವಿಶಾಖಪಟ್ಟಣಂ ನೌಕಾನೆಲೆಯ ಐಎನ್ಎಸ್ ಸುಕನ್ಯಾದಲ್ಲಿ ಇದನ್ನ ನಿಯೋಜನೆ ಮಾಡಲಾಗಿದೆ. ಸೈನ್ಯದಿಂದ ಸುಮಾರು ನೂರು ಡ್ರೋನ್ ಜಾಮರ್ ಎಲ್ಆರ್ಗಳಿಗೆ ಬೇಡಿಕೆ ಬರುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಗಡಿಯಲ್ಲಿ, ಕಾಡಿನಲ್ಲಿ ಗಸ್ತಿನಲ್ಲಿರುವ ಯೋಧರು ಕೂಡ ಇಂತಹ ಡ್ರೋನ್ಗಳನ್ನು ಹೊಡೆದುರುಳಿಸಲು ಕಂಪನಿ ಮ್ಯಾನ್ ಪ್ಯಾಕ್ ಜಾಮರ್ ಅನ್ನ ರೂಪಿಸಿದೆ. ಯೋಧರು ತಮ್ಮ ಬೆನ್ನಿಗೆ ಪ್ಯಾಕ್ ಜಾಮರ್ ಏರಿಸಿಕೊಂಡು ಗಸ್ತು ನಡೆಸಬೇಕು. ಸಂಶಯಾತ್ಮಕ ಡ್ರೋನ್ಗಳು ಎದುರಾದರೆ ಕೈನಲ್ಲಿರುವ ಟ್ಯಾಬ್ ಮಾದರಿಯ ಎಲೆಕ್ಟ್ರಾನಿಕ್ ಪರಿಕರ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಡ್ರೋನ್ ಸೇರಿ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣ ಪ್ರವೇಶಿಸಿದರೂ ಅದನ್ನ ನಿಷ್ಕ್ರಿಯಗೊಳಿಸುತ್ತದೆ. ಜೊತೆಗೆ ಗನ್ ಮಾದರಿಯ ಅಸ್ತ್ರದಿಂದ ಡ್ರೋನ್ ಅನ್ನು ಸಾಫ್ಟ್ ಕಿಲ್ ಮಾಡಬಹುದು. ಸದ್ಯ ಇದು ಉತ್ತರ ಕಮಾಂಡ್ನ ಒಡಿಶಾದ ತೇಜ್ಪುರದಲ್ಲಿ ಬಳಕೆಯಲ್ಲಿದೆ ಎಂದು ಮಧು ಅವರು ತಿಳಿಸಿದರು.